ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನಗೆ ತಿಳಿದಿರುವಷ್ಟು ಸರಿ ತಪ್ಪು ಪಾಲಿಸು. ಎಲ್ಲರಿಗೂ ಒಳ್ಳೆಯದನ್ನು ಬಯಸು. ನಿನ್ನ ನೋವು, ಭಯ, ಕೋಪ, ಅಹಂಕಾರ ಎಲ್ಲವನ್ನೂ ನಿನ್ನ ಮನಸ್ಸಿನಿಂದ ಹೊರಗೆ ಹಾಕು. ನಾನು, ನನ್ನದು, ನನ್ನ ಮಾತು, ನನ್ನ ವಿಚಾರ ಎಂಬುದಕ್ಕೆ ಅತಿಯಾದ ಮಹತ್ವವನ್ನು ನೀಡಬೇಡ. ನಾನು ಎನ್ನುವುದಕ್ಕೆ ಸಾಯಿ ಎನ್ನುವ ಅರ್ಥವಿದ್ದರೆ ನಿನಗೆ ಯಾವುದು ನಿನ್ನದಲ್ಲ ಎನ್ನುವುದು ಅರ್ಥವಾಗುತ್ತದೆ. ನಿನ್ನ ಕಣ್ಣುಗಳ ಮುಂದೆ ನಿಜವೆಂದು ಅನಿಸುವ ವಿಷಯವು ಕೇವಲ ಮಾಯೆ ಎಂದು ಅರ್ಥವಾಗುತ್ತದೆ. ಯಾವುದೂ ನಿನ್ನದಲ್ಲ. ನೀನು ಕಳೆದುಕೊಂಡಿದ್ದಾದರೂ ಏನು? ನಿನ್ನ ಜೀವನದಲ್ಲಿ ನಿನ್ನಿಂದಾದಷ್ಟು ಒಳ್ಳೆಯದನ್ನು ಮಾಡುವ ಉದ್ದೇಶ ನಿನ್ನದಾಗಿರಲಿ. ನೀನು ಮಾಡುವ ಸಂಪಾದನೆಗಳಲ್ಲಿ ಪುಣ್ಯಗಳು ಮಾತ್ರವೇ ಸದಾ ನಿನ್ನ ಜೊತೆಯೇ ಇರುವ ಸಂಪಾದನೆ. ನನ್ನ ಮಗುವೇ, ನೀನು ಮಾಡುವ ಸೇವೆಯ ಪುಣ್ಯ ನಿನಗೋಸ್ಕರವೇ ಇರುತ್ತದೆ, ನಿನ್ನ ಹತ್ತಿರವೇ ಇರುತ್ತದೆ. ಆತುರ ಪಡಬೇಡ, ಆತಂಕ ಪಡಬೇಡ. ನಿನಗೋಸ್ಕರವಿರುವುದು ನಿನಗೆ ಸಿಕ್ಕೇ ಸಿಗುತ್ತದೆ. ನಿನಗೆಂದಿರುವ ಆಶೀರ್ವಾದ ನಿನ್ನನ್ನು ಹೊರತು ಬೇರೆ ಯಾರಿಗೂ ಸಿಗುವುದಿಲ್ಲ. ತಾಳ್ಮೆಯಿಂದಿರು. ಸಮಯಕ್ಕೆ ಸರಿಯಾಗಿ ಒಂದೊಂದಾಗಿ ಎಲ್ಲವೂ ಆಗುತ್ತದೆ. ಚಿಂತೆಯಿಲ್ಲದೆ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.